ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪುರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದ ಬಲದಿಂದ ಎನ್ನ ಭವ.
ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ಶ್ರೀ ಎಂ.ಎಸ್. ಬಾದಾಮಿಯವರು ಬರೆದ ರತನ್ ಟಾಟಾ ಹಾಗೂ ಬದುಕು ಮತ್ತು ಬೆವರು 45ನೇ ಪುಸ್ತಕ ಬಿಡುಗಡೆ ಲೋಕಾರ್ಪಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಶ್ರೀ ಬನಶಂಕರಿ ಸಮುದಾಯ ಭವನದಲ್ಲಿ ನಡೆದ ಶ್ರೀ ಎಂ.ಎಸ್. ಬಾದಾಮಿಯವರು ಬರೆದ ಪುಸ್ತಕ ಲೋಕಾರ್ಪಣೆಯನ್ನು ಶ್ರೀ ಎಂ.ಎಸ್. ದಾನಿಗೋನ್ ಮತ್ತು ಶ್ರೀ ಬಿ.ಎಸ್. ಲೋಕಾಪುರ್, ಶ್ರೀ ಮಕ್ರು ಮೇಗಾಡಿ, ಶ್ರೀಮತಿ ಲಕ್ಷ್ಮೀ ನಿಂಬರ್ಗಿ, ಶ್ರೀ ಶಿವಾನಂದ ದಾಸ್ಯಾಳ್, ಶ್ರೀ ಚನ್ನಬಸವ ವಿಜಾಪುರ್, ಶ್ರೀಮತಿ ಎಂ.ಎಸ್. ಬದಾಮಿ ಪರಮ ಪೂಜ್ಯ ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಜ್ಯೋತಿ ಬೆಳಗಿಸುವ ಮೂಲಕ ಮತ್ತು ಪುಸ್ತಕ ಬಿಡುಗಡೆ ಮಾಡಿದರು. ಇದೇ ಸಮಯದಲ್ಲಿ ಭಾರತ ದೇಶದ ದೊಡ್ಡ ಶ್ರೀಮಂತರಾದ ಒಬ್ಬ ಮತ್ತು ಖ್ಯಾತ ಉದ್ಯಮಿಯಾದ ಶ್ರೀ ರತನ್ ಟಾಟಾ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ನಂತರ ಎಂ.ಎಸ್. ಬಾದಾಮಿಯವರು ಬರೆದಂಥ ಕೃತಿ ರತನ್ ಟಾಟಾ ಅವರ ಪುಸ್ತಕದ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದ ಶ್ರೀ ಶಿವಾನಂದ ದಾಸ್ಯಾಳ್ ಹೇಳಿದರು. ಹಾಗೂ ಇನ್ನೊಂದು ಬರೆದಂಥ ಕೃತಿ ಬದುಕು ಮತ್ತು ಬೆವರು ಪುಸ್ತಕದ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದ ಶ್ರೀ ಲಕ್ಷ್ಮೀ ನಿಂಬರ್ಗಿ ಅವರಿಗೆ ಲಕ್ಷ್ಮೀ ನಿಂಬರ್ಗಿ ಹೇಳಿದರು. ನಂತರ ಶ್ರೀ ಎಂ.ಎಸ್. ಬಾದಾಮಿಯವರ ಕುಟುಂಬದವರು ಕೂಡಿ ಪರಮಪೂಜ್ಯ ಶ್ರೀಗಳಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು.
ಲೋಕಾರ್ಪಣೆಗೊಂಡಿರ್ತಕ್ಕಂಥ ಬದುಕು ಮತ್ತು ಬೆವರು ಹಾಗೂ ರತನ್ ಟಾಟಾ ಎಂಬ ಪುಸ್ತಕಗಳ ಲೋಕಾರ್ಪಣೆಗೊಳ್ಳಲಿದ್ದು ಬಹಳ ಅತ್ಯುತ್ತಮವಾಗಿ ಮೂಡಿ.
ರತನ್ ಟಾಟಾ ಭಾರತೀಯ ಕೈಗಾರಿಕೋದ್ಯಮಿ ಮತ್ತು ಲೋಕೋಪಕಾರಿಗಳ ಪ್ರಮುಖ ಕುಟುಂಬದವರ ಸದಸ್ಯರಾಗಿದ್ದರು. ದೇಶದ ಹೆಚ್ಚಿನ ಪ್ರಮಾಣದ ಕೈಗಾರಿಕಾ ಸ್ಥಾಪಿಸಿದರು ಮತ್ತು ಪದ್ಧತಿಗಳಲ್ಲಿ ಪತ್ರಕರ್ತರಾಗಿ ಖ್ಯಾತಿ ಪಡೆದಿದ್ದರು. ಟಾಟಾ ಅವರ ಪರಂಪರೆಯ ಲಕ್ಷಾಂತರ ಸಾಮಾನ್ಯರ ಜೀವನದ ಮೇಲೆ ಪ್ರಭಾವ ಬೀರುವಷ್ಟು ಕಾರ್ಪೊರೇಟ್ ಕ್ಷೇತ್ರಗಳಲ್ಲಿ ಮಿತಿಗಳನ್ನು ಮೀರಿ ಹೊಂದಿದರು. ಅವರು ಜೀವಿತಾವಧಿಯಲ್ಲಿ ಅವರು ಭಾರತದ ಎರಡು ಅತ್ಯುನ್ನತ ನಾಗರಿಕ ಗೌರವವನ್ನು ಪದ್ಮವಿಭೂಷಣ ಮತ್ತು ಪದ್ಮಭೂಷಣ ಪ್ರಶಸ್ತಿ ಪಡೆದಿದ್ದರು. ಟಾಟಾ ಅವರು ಪ್ರಾಣಿಗಳ ಮೇಲೆ ಅಪಾರ ಪ್ರೀತಿ, ಅದರಲ್ಲೂ ವಿಶೇಷವಾಗಿ ನಾಯಿಗಳ ಮೇಲೆ ಬಹಳ ಪ್ರೀತಿ. ಟಾಟಾ ತಮ್ಮ ಜೀವನದುದ್ದಕ್ಕೂ ಪ್ರಾಣಿ ಕಲ್ಯಾಣಕ್ಕಾಗಿ ಪ್ರತಿಪಾದಿಸಿದರು. ಭಾರತದ ಕೈಗಾರಿಕಾ ಅಭಿವೃದ್ಧಿಗೆ ನಿರ್ಣಾಯಕ ಪಾತ್ರದ ವಹಿಸಿದ್ದರು. ಕಬ್ಬಿಣ ಮತ್ತು ಅದಿರು, ಕಲ್ಲಿದ್ದಲು ಕಾರ್ಖಾನೆ, ಹತ್ತಿ ಕಾರ್ಖಾನೆ, ಜಲ ವಿದ್ಯುತ್ ಸ್ಥಾವರ ಸ್ಥಾಪಿಸಿದ ಭಾರತದ ಮಾತ್ರವಲ್ಲ, ಇಡೀ ಜಗತ್ತೇ ಅತ್ಯಂತ ಗೌರವವಾಗಿ ಕಾಣುತ್ತಿದ್ದ ಉದ್ಯಮಿ ಎಂದರೆ ಅದು ರತನ್ ಟಾಟಾ. ಮತ್ತು ವಿಶ್ವದಲ್ಲೇ ಮಧ್ಯಮ ವರ್ಗದವರು ಕೂಡ ಅತಿ ಕಡಿಮೆ ಬೆಲೆಯಲ್ಲಿ ಕಾರು ನೀಡಿದ ಏಕೈಕ ವ್ಯಕ್ತಿ ಎಂದರೆ ಅದು ರತನ್ ಟಾಟಾ ಅವರು. ನಮ್ಮ ಭಾರತ ದೇಶದ ಬಗ್ಗೆ ಬಹಳ ಅಪಾರ ದೇಶಾಭಿಮಾನ ಬೆಳೆಸಿಕೊಂಡಿದ್ದರೆಂದು ಶ್ರೀ ಎಂ.ಎಸ್. ಬಾದಾಮಿ ಸರ್ ಹೇಳಿದರು.
ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು, ಶ್ರೀ ಸಂಗಮೇಶ್ ನಿರಾಣಿ, ಶ್ರೀ BS Lokapur DSP, Shri MS Danigond Terdal, Shri Shivanand Dasyal, Shrimati Lakshmi Nimbargi, Shri Makru Megadi, Shri Channabasu Vijapura ಅತಿಥಿ ಗಣ್ಯಮಾನ್ಯರಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು. ಮತ್ತು ಇದೇ ಸಮಯದಲ್ಲಿ ರಬಕವಿ ಶ್ರೀ ಬನಶಂಕರಿ ದೈವ ಮಂಡಳಿ ವತಿಯಿಂದ ಮತ್ತು ಶ್ರೀ ಶ್ರೀನಿಧಿ ಬ್ಯಾಂಕ್ ಸಂಸ್ಥೆ, ಸಂಘ ಸಂಸ್ಥೆಗಳು, ಹಿರಿಯರು, ಹಿತೈಷಿಗಳು, ಆತ್ಮೀಯರು, ಸಾಹಿತಿಗಳು ಮುಂತಾದವರು ಗೌರವಪೂರ್ವಕ ಸನ್ಮಾನ ಮಾಡಿದರು. ವರದಿ ಸಂಗಪ್ಪ ಪಿಚ್ಚತಿರಿಗಿ, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಭಾಗದ ಅಪರೂಪದ ಶಿಕ್ಷಕರಲ್ಲಿ ಅಪರೂಪರು, ಅಪರೂಪವಾದ ಸಾಹಿತಿಗಳಲ್ಲಿ ಅಪರೂಪರು. ಸಾಹಿತ್ಯದಲ್ಲಿ, ಶಿಕ್ಷಕ ವೃತ್ತಿಯಲ್ಲಿ ತಮ್ಮದೇ ಆಗಿರುವಂತಹ ವಿಶೇಷತೆಯನ್ನ ಮೆರೆದಿರುವಂತಹ ಗುರುಗಳು ನಮ್ಮ MS ಬದಾಮಿಯವರು. ಅವರನ್ನು ನಾವು ದಿಕ್ಸೂಚಿ ಆ ಪತ್ರಿಕೆಯನ್ನು ಓದುವಾಗ ಪರಿಚಯ ಮಾಡಿಕೊಂಡಿದ್ವಿ. ವಿಶೇಷ ಅವರ ಲಕ್ಷ್ಯ ಓದುವ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರುವಂತಹ ವಿಷಯವನ್ನು ಒದಗಿಸಿಕೊಡುವಂತಹದ್ದು. ಪ್ರಚಲಿತ ವಿದ್ಯಮಾನದ ವಿಚಾರಗಳನ್ನ ಅವರು ಎಳೆ ಎಳೆಯಾಗಿ ತಿಳಿ ಹೇಳುವಂತಹ ವಿಶೇಷ ಕೌಶಲ್ಯ ಹೊಂದಿದಂತಹವರು. ಆರ್ಥಿಕ ವಿಷಯದಲ್ಲಿ ಎತ್ತಿದ ಕೈಯಾದರೂ ಕೂಡ ಇನ್ನುಳಿದ ವಿಷಯ ವಿಚಾರಗಳನ್ನ ಅವರು ಆಮೂಲಾಗ್ರವಾಗಿ ತಿಳ್ಕೊಂಡು ಮಕ್ಕಳಿಗೆಲ್ಲ ಪಾಠ ಪ್ರವಚನವನ್ನು ಮಾಡ್ತಾ ಎಲ್ಲರ ಪ್ರೀತಿಗೆ ಪಾತ್ರರಾಗಿರುವಂತಹವರು. ಕೇವಲ ಪುಸ್ತಕ ಓದಿ ಪಾಠ ಮಾಡುವವರಾಗದೆ ವಿಶೇಷವಾದ ವಿಚಾರಗಳನ್ನು ಕಲೆ ಹಾಕಿ ಉತ್ತಮ ಪುಸ್ತಕವನ್ನು ಕೂಡ ನಾಡವರ ಕೈಗೆತ್ತಿರುವಂತಹದ್ದು ಅವರ ವಿಶೇಷ. ಆರ್ಥಿಕ 6,000 ಕೋಟಿಯಷ್ಟು ಇದ್ದಂತಹ ಅವರ ಸಂಸ್ಥೆಯ ಆ ಒಂದು ವ್ಯವಸ್ಥೆಯೆಲ್ಲ ನಡೀತಕ್ಕಂತಹದ್ದು ಮುಂದ ಅವರ ಒಂದು ಅಧಿಕಾರದ ಅವಧಿಯಲ್ಲಿ 6 ಲಕ್ಷ ಕೋಟಿಗೂ ಮಿಗಿಲಾಗಿ ಬೆಳೆದು ಬಂತು ಅನ್ನುವಂತಹದ್ದನ್ನ ನೋಡ್ತೀವಿ. 129 ರಾಷ್ಟ್ರಗಳಲ್ಲಿ ಅವರು ತಮ್ಮ ಸೇವೆಯನ್ನು ವಿಸ್ತರಿಸಿದರು ಅನ್ನುವಂತಹದ್ದನ್ನು ನೋಡ್ತೀವಿ. ಒಂದು ಹತ್ತಿ ಗಿರಣಿಯಿಂದ ಪ್ರಾರಂಭವಾಗಿರುವಂತಹ ಇವರ ಒಂದು ಸಂಸ್ಥೆ ಅದು 129 ದೇಶಗಳಿಗೆ ವಿಸ್ತರಿಸುತ್ತದೆ ಮತ್ತು ಎಲ್ಲಾ ಕ್ಷೇತ್ರದಲ್ಲಿ ದಾಪುಗಾಲನ್ನು ಹಾಕ್ತದೆ, ಎಲ್ಲದರಲ್ಲಿ ಯಶಸ್ಸನ್ನ ಕಾಣ್ತದೆ ಅನ್ನುವಂತಹದ್ದನ್ನು ನೋಡಿದಾಗ ಇವರ ಶ್ರಮ ಎಂತಹದ್ದು ಅನ್ನೋದು ನಮ್ಮ ಕಣ್ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಮಾಡಿರುವಂತಹ ಸಾಧನೆಗಳ ಬಗ್ಗೆ ನಾವು ಇದುವರೆಗೂ ಕೇಳ್ತಾನೆ ಬಂದಿದ್ದೀವಿ. ಅವರು ಕೇವಲ ಈ ಒಂದು ಔದ್ಯೋಗಿಕ ರಂಗದಲ್ಲಿ ಸಾಧನೆಯನ್ನ ಮಾಡಿದವರು ಆಗಿರಲಾರದೆ ಅವರು ಕಟ್ಟಕಡೆಯ ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಲಕ್ಷಿಸಿಟ್ಟು ಎಷ್ಟು ಕೆಲಸಗಳನ್ನ ಮಾಡಿದರು. ಟಾಟಾ ಟ್ರಸ್ಟ್ ಅನ್ನ ಸ್ಥಾಪನೆ ಮಾಡಿ ಆ ಟ್ರಸ್ಟಿಗೆನೆ ದುಡಿಯುವ ಎಲ್ಲ ಆದಾಯ, ದುಡಿಮೆಯಿಂದ ಬಂದಂತಹ ಎಲ್ಲ ಆದಾಯವನ್ನ ಅದಕ್ಕೆ ತೊಡಗಿಸಿದ್ರು. ಟ್ರಸ್ಟ್ ಮೂಲಕವಾಗಿಯೇ ಸೇವೆಯನ್ನ ಮಾಡ್ತಾ ಬಂದಿರುವಂತಹದ್ದನ್ನು ನೋಡ್ತೀವಿ.